ಗೋವಿಂದ್ ಸಿಂಗ್ ಜೀ ಅವರು ತಮ್ಮ ಮಗನ ಮೇಲಿನ ಪ್ರೀತಿಯನ್ನು ಕಳೆದುಕೊಂಡಿರಬಹುದು. ಬಬೂತನು ತನ್ನ ಭರವಸೆಯನ್ನು ಇನ್ನೂ ಮರೆತಿರಲಿಲ್ಲ. ನಂತರ ಸಿದ್ಧ ಜಿ ಹುಟ್ಟಿದ ನಂತರ ಎರಡನೇ ಮಗು ಜನಿಸಿತು. ಅವರ ಹೆಸರು ಶೇರ್. ಮೂರನೇ ಮಗುವಿಗೆ ನಹರ್ ಸಿಂಗ್ ಎಂದು ಹೆಸರಿಡಲಾಯಿತು. ಇಟ್ಟುಕೊಂಡು ಸ್ವಲ್ಪ ಸಮಯದ ನಂತರ ನಾಲ್ಕನೇ ಹುಡುಗಿ ಜನಿಸಿದರು ಮತ್ತು ಗಾಯಕ ಎಂದು ಹೆಸರಿಸಲಾಯಿತು. ಬಬೂತ ಸಿದ್ಧ ಜಿ ಹುಟ್ಟಿ ಎರಡು ವರ್ಷಗಳು ಕಳೆದಿವೆ. ಐದು ವರ್ಷಗಳು ಕಳೆದವು ಮತ್ತು ಹತ್ತು ವರ್ಷಗಳು ಕಳೆದವು. ಬಾಬಾ ನಿರಂಜನ್ ಗೋವಿಂದ್ ಸಿಂಗ್ ಅವರ ಸಮಯದಲ್ಲಿ ಅನೇಕ ಬಾರಿ ದನಿಗೆ ಬಂದು ಕೊಟ್ಟರು, ಮಾಡಿದ ವಾಗ್ದಾನವನ್ನು ನೆನಪಿಸಿದರು. ಮಗನ ಮೇಲಿನ ಪ್ರೀತಿ ಖೋಯೆ ಗೋವಿಂದ್ ಸಿಂಗ್ ಜಿ. ಪ್ರತಿ ಬಾರಿ ಯಾರಾದರೂ ಅಥವಾ ಇನ್ನೊಬ್ಬರು ಕ್ಷುಲ್ಲಕ ಹೇಳಿ ಅದನ್ನು ಮುಂದೂಡುತ್ತಿದ್ದರು ಮತ್ತು ಕೆಲವೊಮ್ಮೆ ಬಬೂತ ಎಂದು ಹೇಳುತ್ತಿದ್ದರು. ಸದ್ಯಕ್ಕೆ ತನ್ನ ತಾಯಿಯೊಂದಿಗೆ ಇರಲು ಅವನು ಇನ್ನೂ ತುಂಬಾ ಚಿಕ್ಕವನು. ನಾನು ನಿನ್ನನ್ನು ಮುದ್ದಿಸುತ್ತೇನೆ, ಕೆಲವೊಮ್ಮೆ ನೀವು ಈಗ ಹೇಳುತ್ತೀರಿ. ಬಬೂತ ಮುಗ್ಧ ಅವಳಿಗೆ ಸ್ವಲ್ಪ ತಿಳುವಳಿಕೆ ತೋರಿಸು. ಬಹುಶಃ ಇದನ್ನು ಬಾಬಾ ನಿರಂಜನ್ ಸಂಯೋಜಿಸಿದ್ದಾರೆ. ಮಾಯೆಯ ಫಲವೇ ಅವರನ್ನು ಹೀಗೆ ಮಾಡದಂತೆ ತಡೆಯಿತು. ನಿಲ್ಲಿಸುತ್ತಿದ್ದರು. ಇಲ್ಲ.